ನೈಟನ್ನೇ ನಾವು 4 ಜನ ಅಕ್ಯೂಸ್ಡ್ ಯಾರ್ಯಾರು ಈ ಕ್ರೈಮ್ನಲ್ಲಿ ಭಾಗಿಯಾಗಿದ್ರು ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ವಿ. ಅದ್ರಲ್ಲಿ ಇಬ್ಬರು ಜನ ಮೇಜರ್ ಇದ್ದಾರೆ ಮತ್ತೆ ಇಬ್ಬರು ಜನ ಮೈನರ್ ಇದ್ದಾರೆ.
ಅಣ್ಣ, ಸ್ವಲ್ಪ ಲೋಗ ವಿಸ್ತಾರ ಮೇಲೆ ಹತ್ತಿ ಒಂದ್ ಸ್ವಲ್ಪ.
ಈಗ ಅರೆಸ್ಟ್ ಮಾಡಿದ ನಂತರ ಅವ್ರಿಗೆ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ವಿ ಮತ್ತೆ ಇನ್ವೆಸ್ಟಿಗೇಷನ್ ನಮ್ದು ಮುಂದುವರಿತಾ ಇದೆ. ಮತ್ತೆ ಇವತ್ತಿನ ದಿವಸ ಸ್ಥಳೀಯ ಮುಖಂಡರು ಸ್ವಲ್ಪ ಜನ ಕಮ್ಯುನಿಟಿ ಲೀಡರ್ಸ್ ಬಂದ್ಬಿಟ್ಟು ಒಂದು ಮೆಮೊರಾಂಡಮ್ ಕೂಡ ಕೊಟ್ಟಿದ್ದಾರೆ. ಈ ತರ ಘಟನೆ ಆಗಿದೆ, ಅದನ್ನ ಬಹಳ ಸೀರಿಯಸ್ ಆಗಿ ತಗೊಬೇಕು ಅಂತ ಹೇಳ್ಬಿಟ್ಟು. ಸೊ ಕಮ್ಯುನಿಟಿ ಲೀಡರ್ಸ್ಗೆ ಕೂಡ ನಾವು ಮನವರಿಕೆ ಮಾಡಿದ್ವಿ. ತಕ್ಷಣ ಪೊಲೀಸ್ ಅವರು ಆಕ್ಷನ್ ತಗೊಂಡಿದ್ದಾರೆ ಮತ್ತೆ ಆರೋಪಿಗಳದ್ದು ಅರೆಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತೆ ಅವ್ರು ಸ್ವಲ್ಪ ಲೋಕಲ್ ಕಂಪ್ಲೇಂಟ್ಸ್ ಇತ್ತು, ಹುಡುಗರು ಜಾಸ್ತಿ ತಿರ್ಗಾಡ್ತಾರೆ, ವೀಲಿ ಮಾಡ್ತಾರೆ, ಮತ್ತೆ ಸ್ವಲ್ಪ ಗಾಂಜಾದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಅದು ಕೂಡ ನಾವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ನಾವು ಭರವಸೆ ನೀಡಿದ್ವಿ. ಸೊ ಎಲ್ಲರೂ ಕೂಡ ಡಿಸ್ಪರ್ಸ್ ಆಯ್ತು.
ಆರೋಪಿಗಳ ಹಿನ್ನೆಲೆ ಏನು ಸರ್? ಬ್ಯಾಕ್ಗ್ರೌಂಡ್ ಅವ್ರ ಮೇಲೆ ಏನಾದರೂ ಹಳೆ ಕೇಸ್ಗಳೇನಿದಾವ?
ಕೇಸ್ ಯಾವ್ದು ಇದುವರೆಗೆ ಇರೋದು ನಮ್ ಗಮನಕ್ಕೆ ಬಂದಿಲ್ಲ. ಅವ್ರದ್ದು ಎಲ್ಲರೂ ಕೂಡ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾರೆ ಬೇರೆ ಬೇರೆ ಗ್ಯಾರೇಜ್, ಸ್ಥಳೀಯ ಗ್ಯಾರೇಜ್ಗಳಲ್ಲಿ. ಅವರು ಬೇರೆ ಕಡೆ ಎಲ್ಲ ಹೋಗಿದ್ದು ವಾಪಸ್ ಬರ್ಬೇಕಾದ್ರೆ ಈ ತರ ಇನ್ಸಿಡೆಂಟ್ ಆಗಿದೆ ಅಂತ ಇಲ್ಲಿವರೆಗೆ ನಮ್ಗೆ ಗೊತ್ತಾಗಿದೆ.
ಏನು ಕಾರಣ ಸರ್ ಘಟನೆ?
ಹತ್ಯೆ ನಡೆದಂತ ಸಂದರ್ಭದಲ್ಲಿ ಆರೋಪಿಗಳು ಆಲ್ಕೋಹಾಲ್ ಸೇವನೆ ಮಾಡ್ಕೊಂಡಿದ್ರು ಬೆಳಕಿಗೆ ಬಂದಿದೆ.
ಅಥವಾ ಆಯ್ತು.
ಅದು ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಚೆಕ್ ಮಾಡ್ತಾ ಇದೀವಿ. ಆಲ್ಕೋಹಾಲ್ ಅಷ್ಟೇ ಅಲ್ಲ, ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅವರು ಡ್ರಗ್ಸ್ ಕನ್ಸ್ಯೂಮ್ ಮಾಡಿರ್ಬೋದು ಅಂತಾನು ಹೇಳಿದ್ದಾರೆ. ಸೊ ಅದು ಕೂಡ ನಾವು ಹಾಸ್ಪಿಟಲ್ ಅಲ್ಲಿ ಮೆಡಿಕಲ್ ಟೈಮ್ ಅಲ್ಲಿ ಚೆಕ್ಅಪ್ ಮಾಡಿಸ್ತೀವಿ.
ಇದು ಪ್ರೂವ್ ಆಗಿದೆ ಸರ್.
ಏನು ಕಾರಣ ಅಂತೇಳಿ ಸರ್ ಘಟನೆಗೆ?
ಆಲ್ಕೋಹಾಲ್ ಆಲ್ಕೋಹಾಲ್ ಪ್ರೂವ್ ಆಗಿದೆ.
ಆಲ್ಕೋಹಾಲ್
ಕುಡ್ದು ಈ ಥರ ಮಾಡಿದಾರ?
ಅಲ್ಲ, ಆಲ್ಕೋಹಾಲ್ ಪ್ರೂವ್ ಆಗ್ಲಿಕ್ಕೆ ಮೆಡಿಕಲ್ ಆಗ್ಬೇಕಿದೆ. ಈಗ ಮೆಡಿಕಲ್ ಈಗ ಆಗುತ್ತೆ ನಮ್ದು. ಮೆಡಿಕಲ್ ಆದ್ಮೇಲೆ ನಮ್ಗೆ ಖಚಿತ ಆಗುತ್ತೆ.
ಸರ್, ಆರೋಪಿಗಳು ಯಾವ ಉದ್ದೇಶಕ್ಕೆ ಈ ರೀತಿ ಮಾಡಿದ್ರು ಅಂತ? ಉದ್ದೇಶಪೂರ್ವಕವಾಗಿ ಮಾಡಿರೋದಾ ಹೇಗೆ?
ಅಲ್ಲ, ಉದ್ದೇಶಪೂರ್ವಕ ಅಂದ್ರೆ ಅವ್ರು ಈ ತರ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು ನಾವು ಮಾಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಈಗ ಮತ್ತೆ ಬಂದವರು ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಇಲ್ಲ ಅವರಿಂದ ಯಾರನ್ನೋ ಇರ್ಬೋದು ಅಂತ ಹೇಳಿ. ಆ ಥರ ಏನಾದ್ರು ಇದ್ರೆ ಅದು ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
Okay, thank you.